ರಾಯರೇ,
ಇನ್ನು ಹೇಳಿ ಬುದ್ಧಿ ಸರಿಯಾಗಿ.
ಹೇಳಿ ನಿಮ್ ಬುದ್ಧಿ.
ಹಾ ಅಲ್ರಿ, ನೀವು ನಿಮ್ಗೂ ತಲೆ ಸರಿ ಇಲ್ಲ ಅನ್ನಂಗ್ ಆಯ್ತು. ಸರಿ ಸರಿ, ಇದು ಸರಿ ಹೋಗಲ್ಲ. ಅಲ್ಲಿ ಒಬ್ರು ಬರ್ತಾ ಇದಾರೆ, ಅವ್ರನ್ನೇ ಕೇಳ್ತೀನಿ. ರೀ ಸ್ವಾಮಿ ಬನ್ನಿ ಇಲ್ಲಿ.
ಕರೆದ್ರ ರಾಯರೇ?
ಇವ್ರಿಬ್ರು ನಿಮ್ ಸ್ನೇಹಿತರು ತಾನೆ?
ಹ್ಞೂ.
ಅಲ್ಲ, ಈಗ ತಾನೇ ಹೊಸ್ದಾಗಿ ಮನೆ ಕಟ್ಸಿ ಗೃಹ ಪ್ರವೇಶ ಮಾಡಿದೀವಿ.
ಹ್ಮ್.
ಮನೆ ಸರಿ ಇಲ್ಲ ಅಂದ್ರು. ಯಾಕೆ ಅಂದ್ರೆ ನೀವು ಸತ್ರೆ ತರೋದ್ ಹೇಗೆ ಅಂತಾನೆ ಇವನು, ಇವನು ಅಲ್ಲೇ ಸುಡ್ಲಿ ಅಂತಾನೆ. ಇದು ಸರಿನಾ ತಪ್ಪ ನೀವೇ ಹೇಳಿ.
ಇವರೇ ಗುರುಗಳೇ, ಇವರೇ ಸ್ವಾಮಿ. ಏ, ನಮ್ಮ ಆಶ್ರಮದಲ್ಲಿ ಶುದ್ಧ ದೊಡ್ಡರು ಅಂದ್ರೆ ಇವರೇ ಸ್ವಾಮಿ. ಅಲ್ರ, ನಿಮಗ್ ಸ್ವಲ್ಪನಾದ್ರೂ ಬುದ್ಧಿ ಇಲ್ವೇನ್ರೋ?
ಬುದ್ಧಿನ?
ಹ್ಮ್ ಅಲ್ರ, ಅವರು ಅಲ್ಲಿ ಸತ್ರೆ ನಿಮ್ಗೇನ್ರೋ ತೊಂದ್ರೆ?
ಹಾ,
ನೋಡ್ರ, ಅವರು ಅಲ್ಲಿ ಸತ್ರೆ ಅವ್ರನ್ನ ಅಲ್ಲಿ ಸುಡೋದೇ ಬೇಡ, ಅಲ್ಲೇ ಹೂತಾಕ್ಲಿ ಕಣೋ.
ಮತ್ತೆ
ಆದ್ರೆ ನಿಮ್ ಗಂಟೆ ಆದ್ರೂ ಹೋಗುತ್ತೆ. ಸರಿ ಅಲ್ವೇ ರಾಯ್ರೆ?
ಅಯೋಗ್ಯರ, ಒಳ್ಳೆ ಸರಿಯಾಗಿ ಸೇರಿದ್ದೀರ. ನಿಮ್ಗೂ ಸರಿ ಹೋಗಲ್ಲ, ಹೇಳಕ್ ಬರಲ್ಲ. ಅಲ್ಲ ಅಲ್ಲೊಬ್ರು ರೀ ಸ್ವಾಮಿ, ನೀವು ಬನ್ನಿ.
ಏಯ್, ನಂದದು ಹೋಗಲ್ಲ ಹೋಗಲ್ಲ.
ಏ ಬನ್ನಿ ಸ್ವಾಮಿ ಇಲ್ಲಿ. ನೀವು ಮೂರ್ ಜನನು ಮಾತಾಡ್ಕೊಂಡಿರೋದನ್ನ ನೀವು ಅಲ್ಲೇ ಕೇಳಿಸ್ಕೊಂಡ್ರಿ ತಾನೆ?
ಹ್ಞೂ, ಕೇಳಿಸ್ಕೊಂಡೆ.
ಇವ್ರು ಹೇಳೋದು ಮಾತು ಸರಿನೋ ತಪ್ಪನ ನೀವೇ ಹೇಳಿ.
ಇಲ್ಲ ಇಲ್ಲಪ್ಪ, ಇವ್ರು ಮಾತಾಡಿದ್ದು ಸುತಾರಾಮ್ ಸರಿ ಇರ್ಲಿಲ್ಲ.
ಹ್ಮ್
ಅಲ್ಲ ಕಣ್ರೋ, ನಿಮ್ಗೆ ಯಾಕ್ರೋ ಅವ್ರ ಮನೆ ವಿಷಯ? ಅವ್ರ ಮನೆ ಅವ್ರು ಹೆಂಗಾರು ಮಾಡ್ಕೊಳ್ಳಿ. ಅವರು ಆ ಕೊನೆ ಕೋಣೆಯಲ್ಲಿ ಸತ್ರ ಸಾಯ್ಲಿ, ಅಲ್ಲೇ ಉಣೋದು ಬೇಡ, ಅಲ್ಲೇ ಸುಡೋದು ಬೇಡ, ಅಲ್ಲೇ ಅದು ಕೊಳ್ತು ಗಬ್ಬಿಡ್ದು ನಾರಿಡ್ದು ಹಾಳಾಗೋಗ್ಲಿ. ಅದನ್ ಕಟ್ಕೊಂಡು ನಿಮ್ಗೆ ಯಾಕ್ರೋ ಸುಮ್ನೆ ಇರಕ್ ಆಗಲ್ವೇನ್ರೋ ನಿಮ್ಗೆ?
ಹಾ ಹಂಗೇಳಿ.
ಸರಿನಾ ನಾನು ಹೇಳಿದ್ದು ಸ್ವಾಮಿ? ಇವಾಗ
ಆಹಾ, ಸರಿಯಾಗಿ ಸೇರಿದ್ದೀರ. ನಿಜವಾಗ್ಲೂ ಆ ಬ್ರಹ್ಮ ನಿಮ್ಮನ್ನೆಲ್ಲ ಸರಿಯಾಗಿ ಸೇರ್ಸಿದಾನೆ. ನಿಜವಾಗ್ಲೂ ನಿಮ್ ಗುರುಗಳ ಕರ್ಮ ಕರ್ಮ ಕರ್ಮ. ಇರ್ರಿ, ನಿಮ್ ಬುದ್ಧಿಶಕ್ತಿಗೆ ಸರಿಯಾದ ಬಹುಮಾನನೇ ಕೊಡ್ತೀನಿ.
ಏನ್ ಬಹುಮಾನ ಕೊಡ್ತೀರಾ ಸ್ವಾಮಿ?
ಏನ್ ಕೊಡ್ತಿದ್ದೀರಾ?
ಕೊಡೋದಿದ್ರೆ ಬೇಗ ಬೇಗ ಕೊಟ್ಬಿಡಿ. ಹಾ, ಅದೇನ್ ಕೊಡ್ತಿದ್ರು ಕೊಟ್ರು ಕೊಟ್ಬಿಡಿ, ನಮ್ಗೇನು ಬೇಜಾರಿಲ್ಲ.
ಹ್ಮ್ ಅಯ್ಯ, ಕೊಡಕ್ ಕೊಟ್ಟಿ ತಗೊಂಡು ಹೋಯ್ತೀನಿ ಮೊದ್ಲೇ.
ಇರ್ರಿ ಇರ್ರಿ ಇರ್ರಿ, ಕೊಡ್ತೀನಿ. ಇನ್ನೇನಿಲ್ಲ, ಹೊಸದಾಗಿ ಮನೆ ಕಟ್ಸಿ ಗೃಹ ಪ್ರವೇಶ ಮಾಡಿದ್ದೀನಿ ನೋಡಿ.
ಹ್ಮ್ ಹ್ಮ್
ನಮ್ ಶಾಸ್ತ್ರದ ಪ್ರಕಾರ ಒಂದ್ ಹಸುನ ದಾನ ಕೊಡ್ಬೇಕು ಅಂತ. ಅವ್ರಿವ್ರಿಗೆ ಕೊಡೋ ಬದ್ಲು ನಿಮ್ಮ ಆಶ್ರಮಕ್ಕೆ ಕೊಡೋಣ ಅಂತ.
ಓ ಹ್ಮ್ ಹಾ ಹಾ, ಸರಿ ಸರಿ ಸರಿ.
ಸರಿ ತಾನೇ?
ಸರಿ ಸರಿ ಸರಿ.
ಸಂತೋಷ ತಾನೇ?
ಹಾ
ಹಾಲ್ ಕೊಡುತ್ತೆ ತಾನೇ?
ಓ, ಹಾಲ್ ಕೊಡುತ್ತೆ. ಆದ್ರೆ ಹಾಲ್ ಕರಿಬೇಕಾದ್ರೆ ಕಾಲ್ ಕಟ್ಟಿ ಕೊಂಬು ಹಿಡಿದು ಹಾಲ್ ಕರಿಬೇಕು ಅಷ್ಟೇ.
ಅಷ್ಟೇ ತಾನೇ?
ತಾನೇ.
ನಾನ್ ಚೆನ್ನಾಗಿ ಹಾಲ್ ಕರಿತೀನಿ, ಕೊಡಿ ಕೊಡಿ ನಡಿ.
ಏ, ಇವನ್ಗಿಂತ ನಾ ಚೆನ್ನಾಗಿ ಕರಿತೀನಿ.
ಬನ್ನಿ ಮತ್ತೆ.
ಹ್ಮ್ ಇದ ನಮ್ ಗುರುಗಳ್ದು.
ಅಯ್ಯ, ಇದ್ಯಾರ್ದಿದು? ತಗೊಳ್ಳಿ ಮತ್ತೆ.
ಸ್ವಾಮಿ, ನಮ್ಮನ್ನೇನು ಅಷ್ಟು ದಡ್ರು ಅನ್ಕೊಂಡಿದೀರಾ?
ಹ್ಞೂ
ನಮ್ ಗುರುಗಳಂದ್ರೆ ಕೆಂಡ ಕೆಂಡ ಇದ್ದಂಗೆ. ಅವ್ರು ಹೇಳ್ದೆ ನಾವೇನು ಕೆಲ್ಸಾನು ಮಾಡೋದಿಲ್ಲ.
ಹೌದು. ಹಾ
ಅಂದ್ರೆ ಇದನ್ನೇನಾದ್ರೂ ನಾವು ಆಶ್ರಮಕ್ಕೆ ತಗೊಂಡೋದ್ರೆ ನಮ್ಮನ್ನೆಲ್ಲ ಆಶ್ರಮದಿಂದ ಓಡಿಸ್ಬಿಡ್ತಾರ ಅಷ್ಟೇ. ಅದು ಅಲ್ಲೇ ಇಲ್ಲಿ. ಈಗ ನೀವು ನಮ್ಗೆ ಹಸು ಕೊಡಿ ಬನ್ನಿ.
ನಡ್ರಿ ನಡ್ರಿ, ಈಗ ನೀವು ನಿಜವಾಗ್ಲೂ ಬುದ್ಧಿವಂತರು.
ನಾವು
ನಮ್ ಶಿಷ್ಯರು ಒಬ್ರು ಕಾಣಿಸ್ತಿಲ್ವಲ್ಲ, ಇಷ್ಟು ಬೆಳ್ ಬೆಳಿಗ್ಗೆ ಎಲ್ಲಿಗೆ ಹೋದ್ರು ಅಂತ? ಎಲ್ಲ ಹೋಗಿದೆ?
ಇವನು ಅಲ್ಲಿ ಬಾಳೆಹಣ್ಣೈತೆ ಕೊಡ್ತೀನಿ ಬಾರೋ ಅಂತ ಕರ್ಕೊಂಡಿದ್ದ.
ಹೌದೇನೋ?
ಗುರುಗಳೇ, ನಮ್ಮ ಆಶ್ರಮಕ್ಕೆ ಒಂದು ಹಸು ಕೊಟ್ಟಿದ್ದಾರೆ ಗೊತ್ತಾ?
ಯಾರೋ?
ಗುರುಗಳೇ ಗುರುಗಳೇ, ನಾವು ಇವತ್ ಬರ್ತಾ ಇದ್ವಾ, ರಾಮಯ್ಯನವ್ರು ಸಿಕ್ಕಿದ್ರ, ಅವರು ಪ್ರಸಾದ ಕೊಟ್ರು.
ಹಾ, ನನಗೆಲ್ರೋ?
ಅಯ್ಯೋ, ನಾವೇ ಎಲ್ಲ ತಿಂದಿದ್ವಿ ಗುರುಗಳೇ. ಅದು ಇವತ್ತು ಅವ್ರ ಮನೆ ಗೃಹ ಪ್ರವೇಶ ಅಲ್ವೇ?
ಹಾ,
ಹಾ, ಇವತ್ತು ಅವ್ರ ಶಾಸ್ತ್ರದ ಪ್ರಕಾರ ಯಾರಿಗಾದ್ರೂ ಒಂದು ಹಸು ದಾನ ಕೊಡ್ಬೇಕು ಅಂತಿತ್ತು.
ಹೌದೌದೌದು. ಹಾ, ಕೊಟ್ಕೊಳ್ಳಿ ಬಿಡ, ನಮಗೇನಾಗ್ಬೇಕು.
ಹಂಗಲ್ಲ ಗುರುಗಳೇ, ಯಾರಿಗೋ ಕೊಡೋದ್ ದಾನ ನಿಮ್ಮ ಆಶ್ರಮಕ್ಕೆ ಕೊಡ್ತೀನಿ ಅಂತ ಅಂದ್ಬಿಟ್ಟು ಕೊಟ್ಟೆ ಬಿಟ್ರು.
ಹೌದೇನೋ?
ನಾವು ಕರ್ಕೊಂಡ್ ಬಂದೇ ಬಿಟ್ವಿ.
ಇದಪ್ಪ ಮುಖ್ಯವಾದ ವಿಚಾರ ಅಂದ್ರೆ, ಅಲ್ಲ, ಆ ರಾಮಯ್ಯನವ್ರ ಮನೆ ಗೃಹ ಪ್ರವೇಶ ಮಾಡಿ ಹಸುನ್ ಕೊಟ್ಬಿಟ್ರು, ಇವ್ರು ಕರ್ಕೊಂಡ್ ಬಂದೇ ಬಿಟ್ರು.
ಓ
ಅಂದ ಹಾಗೆ ಹಸು ಅಲ್ಲಿ ಹಾಲು ಯಾರೋ ಕರೀತಾರೆ.
ಗುರುಗಳೇ, ಹಾಲ್ನ ನಾನು ಚೆನ್ನಾಗಿ ಕರಿತೀನಿ ಗುರುಗಳೇ.
ನೀನ್ ಒಬ್ನೇ ಬೇಡವೋ, ನಾಳೆನೂ ಕರ್ಕೊಂಡೋಗು ಅಂದಾಗ ನನ್ ಶಲ್ಯ ಇಲ್ರಯ್ಯ.
ಹಾ ಹಾ ಹಾ
ಗುರುಗಳೇ, ನಿಮ್ ಶಲ್ಯ ಆ ಹೊಸ ಮನೆ ಹತ್ರನೇ ಬಿದ್ದಿತ್ತು.
ಅಯ್ಯೋ ಅಕ್ಕಿಲ್ಲ, ಅದನ್ ತರ್ಬಾರ್ದೇನ್ರೋ?
ಗುರುಗಳೇ, ನೀವ್ ಹೇಳೇ ಇರ್ಲಿಲ್ಲ ಬಿದ್ರೆ ಶಾಲ್ ತಗೊಂಡ್ ಬರ್ಬೇಕು ಅಂತ. ನಾವ್ ತರ್ಲಿಲ್ಲ.
ಅಲ್ರಯ್ಯ, ಅದನ್ನೇ ಹೇಳ್ಬೇಕೆ? ನೋಡಿ, ನಮಗ್ ಸಂಬಂಧಪಟ್ಟಿದ್ ವಸ್ತು ಏನೇ ಬಿದ್ದಿದ್ರು ತಗೊಂಬರ್ಬೇಕು. ಹೋಗ್ ತಗೊಂಬರಕ್ಕೆ
ಈಗ ಗೊತ್ತಾಯ್ತಲ್ಲ, ಈಗ ಹೋಗಿ ತಗೊಂಡ್ ಬರ್ತೀವಿ.
ಹೋಗ್ರ.
ಗುರುಗಳೇ, ಯಾಕೋ ನಂಗೆ ಇವತ್ತು ಬೇಜಾರಾಯ್ತೈತೆ.
ಹೇಳ.
ಸಿನಿಮಾ ಕಳ್ಸಲ್ವಾ?
ಅಯ್ಯ ನಿನ್ನ ಹಾಲ್ ಕರೀದಕ್ಕೆ ವೆಂಕಟಸೀನ ಬರ್ಲಿ ಅಂತ ನಾನ್ ಕಾಯ್ತಾ ಕೂತಿದ್ರೆ ಇವ್ನು ಸಿನಿಮಾ ಬೇಕಂತೆ. ಮುಟ್ಟಾಳ್ರು ಮುಟ್ಟಾಳ್ರು ಅಂದ್ರೆ ನಮ್ ಶಿಷ್ಯನ್ ಬಿಟ್ರೆ ಬೇರೊಬ್ರಿಲ್ಲ. ಅಲ್ರಯ್ಯ, ನಮ್ಮ ಆಶ್ರಮದ ಪದ್ಧತಿ ಪ್ರಕಾರ ಸಿನಿಮಾ ನೋಡೋ ಆಗಿಲ್ಲ, ಪಾರ್ಕು ಸುತ್ತೋ ಆಗಿಲ್ಲ, ಮುಖ್ಯವಾದ ವಿಚಾರ ಹೆಣ್ಮಕ್ಳು ಆಗಿಲ್ಲ.
ಹೌದಾ
ಗುರುಗಳೇ, ಸರಿ ಸರಿ, ಹಾಗೆ ಆಗ್ಲಿ.
ಗುರುಗಳೇ ಗುರುಗಳೇ, ನಿಮ್ ಶಲ್ಯ ಸಿಕ್ತು.
ಶಿಷ್ಯರು ಅಂದ್ರೆ ನೀವೇನೆ. ಅದೇನ್ ಭಯ, ಅದೇನ್ ಭಕ್ತಿ, ಅದೇನ್ ಗೌರವ, ಹೇಳಿದ ತಕ್ಷಣ ಮಾಡ್ಬಿಡ್ತೀರ. ಶಲ್ಯ ಸರಿ, ಅದೇನೋ ಗಂಡು
ಗುರುಗಳೇ, ನೀವೇ ಹೇಳಿದ್ರಲ್ಲ ಏನ್ ಬಿದ್ರು ತಗೊಂಡ್ ಬರ್ಬೇಕು ಅಂತ, ಅದಕ್ಕೆ ಎಲ್ಲ ಬಿದ್ದಿತ್ತು ಎಲ್ಲಾನು ಗಂಟೆ ಹಾಕೊಂಡ್ ಬಂದ್ಬಿಟ್ಟು.
ಅಂದ ಹಾಗೆ ನಾನು ಹೇಳ್ದಾಗೆ ಮಾಡ್ತೀರಾ. ಶಲ್ಯ ಬಿಟ್ಟು ಬಂದಿದ್ದೆ, ಜೊತೆಲಿ ಏನು ಮರ್ತು ಬಂದಿದ್ದೆ ನಾನು?
ಅಲ್ಲ ಗುರುಗಳೇ, ಅವರು ನಮ್ಗೊಂದ್ ಹಸು ಕೊಟ್ರು ಅಂತ ಇಟ್ಕೊಳ್ಳಿ.
ಆ
ಆ ಹಸು ಕೊಟ್ಮೇಲೆ ಆ ಹಸು ನಮ್ಗೆ ಸೇರಿದ್ದಲ್ವೇ?
ಹೌದು, ಸತ್ಯವಾದ ಮಾತು, ಯಾರಲ್ಲ ಅಂದಿದ್ದು?
ಅದಕ್ಕೆ ಗುರುಗಳೇ, ಹಸು ನಮ್ದಾದ್ಮೇಲೆ ಅದ್ ಹಾಕಿರೋ ಸಗಣಿ ಕೂಡ ನಮ್ದೇ ಅಲ್ವಾ?
ಬಲೆ ಬಲೆ.
ಅದಕ್ಕೆ ಬರ್ತಾ ಇರ್ಬೇಕಾದ್ರೆ ಹಾಕಿ ಸಗಣೆಲ್ಲ ಒಟ್ ಮಾಡ್ಕೊಂಡು ಗಟ್ ಮಾಡ್ಕೊಂಡು ಬಂದಿದ್ದೀನಿ, ಒಪ್ಪಸ್ಕೋಬೇಕು.
ವಿವೇಕಿಗಳ ಬುದ್ಧಿಗೆ ಏನ್ ಹೇಳೋದು ಅಲ್ರಯ್ಯ? ಅದು ಸಗಣಿ ಹಾಕ್ಕೊಂಡ್ಬಿಟ್ಟು ಅದನ್ನ ಶಲ್ಯದಲ್ಲಿ ಕಟ್ಕೊಂಡ್ ಬರದೆ ಒಪ್ಪಿಸಾಕ.
ಅಲ್ಲ ಗುರುಗಳೇ, ನೀವೇ ಹೇಳಿದ್ರಿ ನಮಗ್ ಸೇರಿದ್ದು ಏನೇ ಬಿದ್ದಿದ್ರು ತರ್ಬೇಕು ಅಂತ, ತಗೊಂಡ್ವಿ. ಈಗ ಹೀಗೆ ನೀವು ಬೈತಾ ಇದ್ರೆ ನಾವೆಲ್ಲಾದ್ರೂ ಹೊರಟೋಗ್ತೀವಿ ಅಷ್ಟೇ.
ಹಸು ಹಾಕಿ ಸಗಣಿ ಗಂಜಲ ನಮ್ದೆ ಅಂತ ಸಾವಿರಾರು ರೂಪಾಯಿ ಶಲ್ಯ ಹಾಳು ಮಾಡದೆ. ಶಲ್ಯ ಇಲ್ಲ
ನೀವೇ ಹೇಳಿದ್ರಲ್ಲ ಗುರುಗಳೇ ಬಿಸಾಕು ಅಂತ, ಅದಕ್ಕೆ ಬಿಸಾಕ್ಬಿಟ್ಟು ಬಂದ್ಬಿಟ್ಟು.
ಕಳ್ರು ಅಂದ್ರೆ ಕಳ್ರು, ಸ್ವಲ್ಪ ಅದು ತಿಳುವಳಿಕೆನೇ ಇಲ್ಲ. ಅಲ್ರಯ್ಯ, ಸಗಣಿ ಬಿಸಾಕಿ ಶಲ್ಯ ತಗೊಂಬರೋಗು.
ಅಲ್ಲ ಗುರುಗಳೇ, ನೀವೇ ಹೇಳಿದ್ರಿ ನಮಗ್ ಸೇರಿದ್ದು ಏನೇ ಇದ್ರು ತರಬೇಕು ಅಂತ, ನಾವು ತಗೊಂಡ್ ಬಂದ್ವಿ, ಅದಕ್ಕೂ ಬೈತೀರಾ. ಬಿಸಾಕು ಅಂದ್ರೆ ಬಿಸಾಕಿದ್ವಿ, ಅದಕ್ಕೂ ಬೈತೀರಾ. ಹೀಗೆ ಆದ್ರೆ ನಾವ್ ಹ್ಯಾಗ್ ಬಾಳಿ ಬದುಕೋದು?
ಏಯ್, ಅಂತ ನಾನೇನೋ ಮಾಡ್ದೆ ಈಗ?
ಗುರುಗಳೇ, ನೀವ್ ಹೀಗೆ ಮಾತ್ ಮಾತ್ಕು ಮಾತ್ ಮಾತ್ಕು ಬೈತಾ ಇದ್ರೆ ನಮ್ಗೆ ಅಳು ಬರುತ್ತೆ ಅಷ್ಟೇ.
ಅಳ್ಬೇಡ ಅಳ್ಬೇಡ, ಮುಂದಕ್ಕೆ ಹೇಳು.
ನೀವು ಹೋಗು ಅಂತ ಹೇಳಿ ನಾವು ಆಶ್ರಮ ಬಿಟ್ಬಿಟ್ಟು ಹೊರ್ಟೋಗ್ತೀವಿ.
ಲೋ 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 ಇರು.
ಗುರುಗಳೇ, ಏನ್ ಬಿದ್ರೆ ತರ್ಬೇಕು, ಏನ್ ಬಿದ್ರೆ ತರ್ಬಾರ್ದು ಅಂತ ಒಂದ್ ಪಟ್ಟಿ ಮಾಡ್ಕೊಟ್ಬಿಡಿ.
ಹ್ಮ್ ಹ್ಮ್ ಹಾ
ಅದ್ರ ಪ್ರಕಾರ ಏನ್ ಬಿದ್ರೆ ತರ್ಬೇಕು ತರ್ಬಾರ್ದು ಅಂತ ನೋಡ್ಕೊಂಡು ತಗೊಂಡ್ ಬಂದ್ಬಿಡ್ತೀವಿ.
ಗುರುಗಳೇ ಗುರುಗಳೇ, ಸೀನಾ ಹೇಳಿದ ಮಾತು ನಿಜ. ನೀವೊಂದು ಪಟ್ಟಿ ಕೊಟ್ಬಿಡಿ, ಯಾವ್ದ್ ಬಿದ್ರೆ ತರ್ಬೇಕು ಯಾವ್ದ್ ಬಿದ್ರೆ ತರಬಾರ್ದು ಅಂತ.
ಹಾ ಹ್ಮ್
ಅದ್ರ ಪ್ರಕಾರನೇ ನಾವೆಲ್ಲರೂ ನಡ್ಕೊಂತೀವಿ, ಆಯ್ತೇ?
ಉಪಾಯ ಅಂದ್ರೆ ನಿಮ್ದೇ.
ಹಾ
ಅಪ್ಪ ಅಪ್ಪ ನಮ್ಮ ಶಿಷ್ಯರು ಎಷ್ಟೊಂದು ಬುದ್ಧಿವಂತರಾಗಿದ್ದಾರೆ ನೋಡ್ರೋ.
ಹ್ಞೂ
ಇದೊಂದು ಒಳ್ಳೆ ಉಪಾಯನೇ. ವಿಕಸಿನ, ನೀವಿಬ್ರು ಹೋಗಿ ಹಾಲ್ ಕರಿ ಹೋಗಿ. ನಾಡಿ ಸುಖ, ನಾನು ಏನ್ ಹೇಳ್ತೀನೋ ಅದೆಲ್ಲ ಪಟ್ಟಿ ಮಾಡ್ಕೊಳ್ಳೋದಕ್ಕೆ ಒಳಗಡೆ ಹೋಗಿ ಒಂದ್ ಪೇಪರ್ ಪೆನ್ ತಗೋಪ್ಪ.
ಹಾ ಹೌದು.
ಗುರುಗಳೇ ಹೇಳೋ.
ಹಾಲ್ ಕರಿಯಕ್ಕೆ ನಾನು ಹೋಯ್ತೀನಿ.
ಆಮೇಲೆ ಹೋಗುವಂತಿರೋ, ಇಲ್ಲಿ ಓದಕ್ಕೆ ಬರೆಯಕ್ಕೆ ಬರೋದು ನಿಮ್ಮಿಬ್ಬರಿಗೆ ಅಂತ ಇರಿ ಎಂದಿದ್ದು. ಹೋಗ್ ತಗೊಂಬರಗ.
ಹ್ಮ್, ಹೋಗು ಹೋಗು
ನೋಡ್ರ, ನಾನು ಏನ್ ಹೇಳ್ತೀನೋ ಒಂದೂನು ಬಿಡದೆ ಇರೋ ಹಾಗೆ ಚಾಚು ತಪ್ಪದೆ ಬರ್ಕೋಬೇಕು.
ಆಯ್ತು ಗುರುಗಳೇ, ಆಯ್ತು.
ಆಯ್ತಾ?
ಲೇ ಸುಬ್ಬ, ಬಾರೋ ಬೇಗ.
ಎಲ್ಲ ಜ್ಞಾಪಕ ಇಟ್ಕೋಬೇಕು. ಬನ್ರ ಬೇಗ. ತಂದೇನೋ, ನಾವು ಹೊರಗಡೆ ಹೊರಟಾಗ ಈ ಸಾಮಾನುಗಳು ಬಿದ್ದರೆ ತರಬೇಕು. ಕೋಲ್ ಬಿದ್ದು ತರಬೇಕು.
ಕೋಲು ಬಿದ್ದರೆ ತರಬೇಕು.
ಹ್ಮ್, ಕೋಲು ಬಿದ್ದರು ತರಬೇಕು.
ಛತ್ರಿ, ಛತ್ರಿ,
ಛತ್ರಿ.
ಛತ್ರಿ, ಪೇಟ.
ಪೇಟ, ಪಾದರಕ್ಷೆ.
ಬೇಗ ಬೇಗ ಹೇಳ್ರಿ ಗುರುಗಳೇ.